10 ಜನ 11 ಜನ ಕೋರ್ ಕಮಿಟಿಯನ್ನು ಸಮಾನ ಮನಸ್ಕರಾದಂಥವರು ಸೇರಿ ಮಾಡಿರ್ತಕ್ಕಂಥದ್ದು. ಯಾಕಂದರೆ ನಾವೆಲ್ಲ ಬೇರೆ ಬೇರೆ ಉದ್ಯೋಗದಲ್ಲಿರುವವರು. ಆ್ಯಕ್ಚುಲಿ ನಾವು ಸಂಗೀತಾಭಿಮಾನಿಗಳು ಹಾಗೂ ಸಂಗೀತಾಸಕ್ತರು, ಅದು ಸಂಗೀತವನ್ನು ಆರಾಧಿಸುವವರು. ಬಟ್ ಸಂಗೀತ ಯಾರಿಗೆ ತಾನೇ ಇಷ್ಟ ಇಲ್ಲ? ಇವತ್ತಿನ ತಾರೀಕಲ್ಲಿ ಸಂಗೀತ ಅಂದರೆ ಸ್ಟ್ರೆಸ್ ಬಸ್ಟರ್ಸ್. ಯಾಕಂದರೆ ಇವತ್ತಿನ ತಾರೀಕಲ್ಲಿ ಪ್ರತಿಯೊಬ್ಬರಿಗೂ ಒಂದು ವಾರ ಇಡೀ ಕೆಲಸ ಮಾಡಿ ಸ್ಟ್ರೆಸ್ ಬಸ್ಟರ್ ಆಗಿರ್ತಾರೆ. ಅದನ್ನು ಒಂದು ಇದು ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಸಂಗೀತ ಅನ್ನೋದೊಂದು ಮುಖ್ಯ ಔಷಧ. ಹಾಗಾಗಿ ನಾವು ಮೊದಲಿಂದವೂ ಇದನ್ನು ಶುರು ಮಾಡಬೇಕಾದ್ರೆ, ತಯಾರಿ ಮಾಡಬೇಕಾದ್ರೇ ನಾವು 10 ಜನ ಸಮಾನ ಮನಸ್ಕರು, ಅಂದರೆ ನನ್ನ ಹಾಗೆ ಯೋಚನೆ ಮಾಡುವವರನ್ನೇ ನಾವು ಒಂದು ಟೀಮ್ ಮಾಡಿ, ಯಾಕಂದರೆ ಪ್ರತಿಯೊಂದು ನಮ್ಮ ಈಗ ಕೋಸ್ಟಲ್ ಸ್ಟಾರ್ಸ್ನಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂತಂದರೆ, ನಮ್ಮ ಕರಾವಳಿಯಲ್ಲಿ ಇರುವಂಥ ಪ್ರತಿಭೆ ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಇಲ್ಲ. ಆದರೆ ಆ ಪ್ರತಿಭೆಯನ್ನು ಹೊರಗೆ ತರಲಿಕ್ಕೆ ಯಾವುದೇ ರೀತಿಯಾದಂಥ ಒಂದು ವೇದಿಕೆ ಇಲ್ಲಿ ಸುಸಜ್ಜಿತವಾಗಿರಲಿಲ್ಲ. ಅದು ನನ್ನ ತಲೆಯಲ್ಲಿ ಮೊದಲಿಂದವೂ ಇತ್ತು. ಅವರನ್ನು ಒಮ್ಮೆ ಹೊರಗೆ ತಗೊಂಡು ಬಂದು ಖಂಡಿತವಾಗಿ ಅವರನ್ನು ನಾವು ದೇಶ ವಿದೇಶಗಳಲ್ಲಿ ಹಾಡಿಸುವಂಥ ಪ್ರಯತ್ನವನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ನಾವು ಬರೀ ಹಾಡು, ನಮ್ಮ ಹಾಡುಗಳೇನಿದ್ರು ಒಂದು ಸ್ವಲ್ಪ ಜನ ಮಾತ್ರ ಕೇಳುವ ಹಾಗೆ ಉಂಟು ಬಿಟ್ಟರೆ, ಆದರೆ ಈ ಕರಾವಳಿಯಲ್ಲಿ ಹಾಡ್ತಕ್ಕಂಥ ಕೆಲವು ಒಳ್ಳೊಳ್ಳೆ ಪ್ರತಿಭೆಗಳನ್ನು ನಾವು ಏನಾದರೂ ಹುಡುಕಿ ತಂದರೆ ಅದಕ್ಕೆ ನಮಗೆ ನಿಮ್ಮ ಸಹಕಾರವೇ ಮುಖ್ಯವಾಗಿದೆ. ನಾವಂತೂ ಹುಡುಕ್ತೇವೆ ಈಗ, ಅದರ ಜೊತೆಯಲ್ಲಿ ನಮಗೆ ನೀವು ಕೈ ಜೋಡಿಸಿದಲ್ಲಿ ನಮ್ಗೆ ಇನ್ನೂ ಒಳ್ಳೊಳ್ಳೆ ಪ್ರತಿಭೆಗಳು ಸಿಗ್ತವೆ. ಆ ಪ್ರತಿಭೆಗಳನ್ನು ನಾವು ಇನ್ನೂ ಅದಕ್ಕೆ ಒಂದು ಚಿನ್ನಕ್ಕೆ ಹೇಗೆ ಒಂದು ಒಪ್ಪ ಹಾಕಿ ಅದನ್ನೊಂದು ಆಭರಣ ಮಾಡ್ತೇವ, ಅದೇ ರೀತಿಯಾಗಿ ಮಾಡುವ ಕಾರ್ಯಕ್ರಮವನ್ನು ನಾವು ಮಾಡುವ ಒಂದು ತಯಾರಿಯನ್ನು ನಡೆಸಿದ್ದೇವೆ. ಅದಕ್ಕೋಸ್ಕರವೇ ನಾವು ಈ ಸ್ಟುಡಿಯೋವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
2023ರಲ್ಲಿ ಸ್ಟಾರ್ಟ್ ಆಗಿ ಈಗ ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ. ಇದನ್ನು ಸ್ಟಾರ್ಟ್ ಮಾಡಿದ ಮೆಂಬರ್ ಪ್ರಕಾಶ್ ಕಾಮತ್ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಬೇಸಿಕಲಿ ಇದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಜಸ್ಟ್ ಟ್ಯಾಲೆಂಟನ್ನು, ನಮ್ಮ ಕರಾವಳಿಯ ಏನು ಸಿಂಗಿಂಗ್ ಟ್ಯಾಲೆಂಟ್ ಇದೆ ಅವರನ್ನು ಒಂದು ಪರಿಚಯಿಸುವಂಥ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಪರಿಚಯಿಸುವಂಥ ಒಂದು ಪ್ರಯತ್ನ ಇದು. ಇವರು ಸಂತೋಷ್ ಕಡ್ಲೆ ಅಂತ ನಮ್ಮ ಕೋರ್ ಕಮಿಟಿ ಮೆಂಬರ್, ಒಳ್ಳೆ singer. Purpose of this club is to introduce the talented singers to the public. So ನಾವೀಗ ಆಲ್ರೆಡಿ ಒಂದು ವರ್ಷದಿಂದ ತಿಂಗಳಿಗೊಂದು ಕರವೋಕೆ ಕಾರ್ಯಕ್ರಮವನ್ನು ನೀಡ್ತಾ, I mean, ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಇದರಲ್ಲಿ ಎಲ್ಲ ಸಿಂಗರ್ಸಿಗೆ ಎರಡೆರಡು ಸಲ ಹಾಡುವ ಒಂದು ಅವಕಾಶ ಇರ್ತದೆ. ಇದರೊಟ್ಟಿಗೆ ಇನ್ನು ಉಳಿದ ಏನು ಒಳ್ಳೆಯ ಟ್ಯಾಲೆಂಟೆಡ್ ಸಿಂಗರ್ಸ್ ಇದ್ದಾರೆ ನಮ್ಮ ಈ ಕೋಸ್ಟಲ್ ರೀಜನ್ನಲ್ಲಿ, ಅವರನ್ನು ಐಡೆಂಟಿಫೈ ಮಾಡಿ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರನ್ನು ನಮ್ಮ ಒಂದು ಸಮಾಜಕ್ಕೆ ಪರಿಚಯಿಸುವಂಥ ಒಂದು ನಮ್ಮ ಪ್ರಯತ್ನ. ಸೊ ನಾವು ಮೊದಲು ಇದನ್ನು MGM college ಮತ್ತು ಹೋಟೆಲ್ ಆಶ್ಲೇಷ ಇಲ್ಲೆಲ್ಲ ನಾವು ಒಂದು ತಿಂಗಳೊಂದು ಮೀಟಿಂಗ್ ಮಾಡ್ತಾಯಿತ್ತು. ಬಟ್ ನಮ್ಮ ಮೆಂಬರ್ಸಿಗೆ ಇನ್ನೂ ಹೆಚ್ಚಿನ ತರಬೇತಿ ಕೊಟ್ಟು ಇನ್ನೂ ಅವ್ರನ್ನ ಅಭಿವೃದ್ಧಿ ಪಡಿಸುವ ಸಲುವಾಗಿ ನಮ್ಮದೇ ಆದ ಒಂದು ಸ್ಟುಡಿಯೋ ಇದ್ದರೆ ಅದರಲ್ಲಿ ನಾವು ಇನ್ಸ್ಟೆಡ್ ಆಫ್ ಮಂತ್ಲಿ ತಿಂಗಳಿಗೊಂದು ಸಲ ಮಾಡೋ ಬದಲು ವಾರಕ್ಕೊಂದು ಸಲ ಮೀಟಿಂಗ್ ಮಾಡಿ ಅದರ ಮೂಲಕ ಅವರ ಟ್ಯಾಲೆಂಟನ್ನು ನಾವು ಇನ್ನೂ ಹೆಚ್ಚು ಉತ್ತಮಗೊಳಿಸುವ ಒಂದು ಪ್ರಯತ್ನ ಅಂತ ನಾವು ತಿಳ್ಕೊಂಡು, ನಮ್ಮದೇ ಒಂದು ಸ್ಟುಡಿಯೋ ಬೇಕು ಎನ್ನುವ ಒಂದು ಛಲದಿಂದ ನಾವು ಒಂದು 11 ಮಂದಿ ಕೋರ್ ಕಮಿಟಿ ಟೀಮ್ ಮಾಡಿ, ಅದರ ಮೂಲಕ ಈಗ ನಾವೊಂದು ಸುಸಜ್ಜಿತವಾದ ಹವಾನಿಯಂತ್ರಿತ ಸೌಂಡ್ ಪ್ರೂಫ್ ಸ್ಟುಡಿಯೋವನ್ನು ಓಕಡೆ ಟವರ್ಸ್ನಲ್ಲಿ ಈಗ ರೆಡಿ ಮಾಡಿದ್ದೇವೆ. ಇದು 31 ಮಾರ್ಚಿಗೆ ಇನಾಗ್ರೇಷನ್ ಆಗ್ತದೆ. ಉಳಿದ ಮಾಹಿತಿಯನ್ನು ಪ್ರಕಾಶ್ ಕಾಮತ್ ಅವರು ಕೊಡ್ತಾರೆ.